ಅದಕ್ಕೆ ನಾವು ಹೇಳೋದು, ಹಳ್ಳಿ ಮಕ್ಕಳು ಒಳ್ಳೆ ಮಕ್ಕಳು, ಪೇಟೆ ಮಕ್ಕಳು ತೀಟೆ ಮಕ್ಕಳು ಅಂತೇಳಿ. ಓಕೆ, ಇನ್ನೊಂದು ಕಡೆ ಹೇಳ್ತಾರೆ, ಮನೆಗೆ ಹಿರಿ ಮಗ ಆಗ್ಬಾರ್ದಂತೆ, ಕೊನೆ ಭಾಷಣಕಾರನ ಆಗ್ಬಾರ್ದಂತೆ. ಲಾಸ್ಟ್ ಭಾಷಣ ಮಾಡೋರ್ಗೆ ಏನು ಉಳಿಯಲ್ಲ. ನಮ್ಮ ರಾಜಕೃಷ್ಣಮೂರ್ತಿ ಸರ್ ಒಂದು ಇಬ್ಬರದು ಪರಸ್ಪರ ಒಂದು ಸಂಭಾಷಣೆ ಕಾರ್ಯಕ್ರಮ ಮಾಡಿದ್ರು, ತುಂಬ ಅದ್ಭುತವಾಗಿ. ನಿಮ್ಮನ್ನ ಒಂದ್ಸಲ ನಿಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗಲಿಕ್ಕೆ ಅವ್ರದ್ದೇ ಆದಂಥ ಸಹಭಾಗಿತ್ವದಲ್ಲಿ ಒಂದೊಳ್ಳೆ ಚೈತನ್ಯವನ್ನು ಕೊಟ್ಟರು. ಮಕ್ಕಳಿಗೆ ಮತ್ತು ಮನೆಯವರಿಗೆ ಇಬ್ಬರಿಗೂ ಕೂಡ ಪರಸ್ಪರ ಸನ್ಮಾನ. ಯಾಕೆಂದ್ರೆ ಮನೆಯವ್ರು ಯಾರು ನಿಮ್ಮನ್ನು ಪ್ರಶ್ನೆ ಮಾಡಂಗಿಲ್ಲ. ಈಗ ಏಯ್ ನೀನೇನು ಮಾಡಿದೆ ಅಂದರೆ ಅಪ್ಪ ನಿನಗೆ ಸನ್ಮಾನ ಮಾಡಿಸ್ಲಿಲ್ವ ಅನ್ಬೋದು. ಒಂದೊಳ್ಳೆ ಅವಕಾಶ ಮಾಡಿದರು. ಹಾಗಾಗಿ ನಮ್ಮ ಮಲ್ಪೆ ಪ್ರಕಾಶ್ ಅವರು ಭಾರಿ ಅದ್ಭುತವಾದಂಥ ಭಾಷಣ ಮಾಡಿದರು. ನನಗೇನು ಸಮಸ್ಯೆ ಡೌಟ್ ಇತ್ತಂದರೆ ನೀವು ಹಿಂಗೆ ಭಾಷಣ ಮಾಡಿ ಇನ್ನೂ ನೀವು ಪ್ರೇರಣೆ ಮಾಡಿ ಈಗಲೇ ಎಲ್ಲ ಆಟ ಆಡ್ಲಿಕ್ಕೆ ಎದ್ಬಿಟ್ರೆ ಭಾಷಣ ಯಾರಪ್ಪ ಕೇಳೋದು ಅಂತ ಇತ್ತು. ಅಷ್ಟೊಂದು ಪ್ರೇರಣಾಪೂರ್ವಕವಾದಂಥ ಭಾಷಣನ ಪ್ರಕಾಶ್ ಮಲ್ಪೆ ಅವರು ಮಾಡಿದ್ದಾರೆ. ಒಂದೊಳ್ಳೆ ಅದ್ಭುತವಾದಂತಹ ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದೆಲ್ಲರಿಗೂ ಕೂಡ ಕಾರಣ ನಮ್ಮ ಸನ್ಮಾನ್ಯ BL ವಿಶ್ವಾಸ್ ಅವರು, ನಮ್ಮೆಲ್ಲರ ಆತ್ಮೀಯರು. ಅವರ ತಂಡವನ್ನು, ಪೋಷಕ ತಂಡವನ್ನು ಕಟ್ಟಿ ಇಡೀ ಸರ್ಕಾರಿ ಶಾಲೆಗಳಿಗೆ ಇಂಥದ್ದೊಂದು ಚೈತನ್ಯವನ್ನು ಕೊಡಲಿಕ್ಕೆ, ಎಲ್ಲರ ಸಹಭಾಗಿತ್ವದಲ್ಲಿ ಒಂದು ಒಳ್ಳೆಯ ವಾತಾವರಣ ತರಲಿಕ್ಕೆ ಇಷ್ಟೊಂದು ಮಕ್ಕಳು ನೋಡೇ ನನಗೆ ಭಾರಿ ಖುಷಿ. ನಮ್ಮ ಕಡೆ 20 ಸ್ಕೂಲ್ ಹಾಕಿದ್ರು ಇಷ್ಟು ಮಕ್ಕಳು ಒಟ್ಟಿಗೆ ಸಿಗಂಗಿಲ್ಲ. ಎಷ್ಟು ಮಕ್ಕಳು? 20 ಸ್ಕೂಲ್ ಹಾಕಿದ್ರು ಕೂಡ ಇಷ್ಟು ಮಕ್ಕಳು ಒಟ್ಟಿಗೆ ಸಿಕ್ಕೋದು ಕಷ್ಟ ಇದೆ ಸರ್ಕಾರಿ ಶಾಲೆಯಲ್ಲಿ. ಹಾಗಾಗಿ ನೀವಿರೋದು ಇದೆಲ್ಲ ಸೇರಿ ಪೋಷಕರಾಗಿ, ಈ ಸಭೆಯ ಅಧ್ಯಕ್ಷರಾಗಿ, ನಮ್ಮೆಲ್ಲರ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ BL ವಿಶ್ವಾಸ್ ಮತ್ತು ಅವರೆಲ್ಲ ತಂಡ ತುಂಬ ಅದ್ಭುತವಾದಂಥ ಪ್ರಯತ್ನವನ್ನು ಶಾಲೆಗಾಗಿ ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ ಮಕ್ಕಳ ಆಯೋಗದ ವತಿಯಿಂದ. ಇನ್ನು ಹಾಗಾಗಿ ವೇದಿಕೆ ಮೇಲೆ ಇನ್ನೂ ತುಂಬ ಅಧಿಕಾರಿಗಳಿದ್ದಾರೆ. ನಮ್ಮ DD WCD ಇದ್ದರು, DDPU ಇದ್ದರು, DD horticulture ಪರವಾಗಿದ್ದರು, ಇನ್ನೂ ಅನೇಕ ನಮ್ಮ BEO ಇದ್ದಾರೆ. ಹೆಣ್ಮಗಳು ಅವರು ಕೂಡ ಸಾಕಷ್ಟು ಶಾಲೆ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡು ಇವತ್ತೆಲ್ಲ BEOs ಕೂಡ ಬಂದಿದ್ದರು. ನಿಮ್ಮ ಬಗ್ಗೆನೇ ಕೂಡ ಚರ್ಚೆ ಆಗಿದೆ. ನನಗೊಂದು ಆಸೆ ಏನಂತಂದರೆ, KPSನಲ್ಲಿ ಕರ್ನಾಟಕ ರಾಜ್ಯ ಪಬ್ಲಿಕ್ ಶಾಲೆಗಳಲ್ಲಿ ಇದೊಂದು ರಾಜ್ಯದಲ್ಲಿ ಒಂದು ಮಾದರಿ ಶಾಲೆ ಆಗಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ನೀವು ಮತ್ತು ಇವರು ಮಕ್ಕಳು ಮತ್ತು ಪೋಷಕರು ಇಬ್ಬರು ಕೂಡ ಸಹಕಾರ ಕೊಟ್ಟರೆ ಖಂಡಿತ ಒಂದು ಅದ್ಭುತವಾದಂಥ ಈ ಶಾಲೆನ ನೋಡಿ ಉಳಿದಂಥ ಸರ್ಕಾರಿ ಶಾಲೆಗಳು ಕಲಿಬೇಕು. ಹೇಗೆ ಸಮುದಾಯವನ್ನು ಪ್ರೇರೇಪಿಸಬೇಕು, ಮಕ್ಕಳನ್ನು ಹೇಗೆ ನಾವು ಬಳಸ್ಕೊಳ್ಬೇಕು, ಎಂಥ ಪಾಠವನ್ನು ಕೊಡಬೇಕು. ತುಂಬ ಅನೇಕ ಮಕ್ಕಳು ಔಟ್ ಆಫ್ ಔಟ್ ತಗೊಂಡಿದ್ದಾರೆ.
ಆದರೆ ಇನ್ನೂ ಕೂಡ ತಗೊಳ್ಳೋರು ಇದ್ದಾರೆ. ಹಾಗಾಗಿ ಇಂಥೆಲ್ಲ ಪ್ರತಿಭೆಗಳು, ಈ ಪ್ರತಿಭೆಗಳನ್ನು ನೋಡಲಿಕ್ಕೆ ಬೇರೆ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು ಬಂದು ನೋಡಬೇಕು. ಕೆಲವು ಖಾಸಗಿ ಶಾಲೆಗಳು ಬುದ್ಧಿವಂತಿಕೆ ಮಾಡ್ತಾರೆ, ಯಾರ್ಯಾರು 90% ಇದ್ದಾರೆ ಅವ್ರು ಮಾತ್ರ ಬನ್ನಿ, ಬಾಕಿಯವರೆಲ್ಲ ಅಲ್ಲೇ ಇರಿ ಅಂತಾರೆ. 90% ತಗೊಂಡು 91% ಮಾಡ್ಲಿಕ್ಕೆ ಅವರೇ ಆಗ್ಬೇಕೇನು? ನಮ್ಮ ಶಾಲೆಯಲ್ಲಿ 35ರಿಂದ ಶುರುವಾಗುತ್ತೆ. ಎಲ್ಲಿಂದ? 35%ಇಂದ ಶುರುವಾಗಿ ಔಟ್ ಆಫ್ ಔಟ್ ತನಕ ಮೇಲೆ ಏರಬೇಕು ಅಂತಂದರೆ ಎಲ್ಲ ಶಿಕ್ಷಕರ ಪ್ರಯತ್ನ ತುಂಬ ಅದ್ಭುತವಾಗಿದೆ. ನಾನು ಎಲ್ಲ ಶಿಕ್ಷಕ ಸಮುದಾಯಕ್ಕೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ನೋಡಿ, ನಾವು ಆಟ ಆಡಬೇಕಾದ್ರೆ ತುಂಬ ವಸ್ತುಗಳನ್ನು ಬಳಸ್ತಾ ಇದ್ರು. ಇವತ್ತು ನಮ್ಮ ಗ್ರಾಚಾರ ಏನಾಗಿದೆ ಅಂತಂದರೆ ನೋಡಿ, ಮಕ್ಕಳಲ್ಲಿ ಇಷ್ಟಕ್ಕಾದ ಶಾಲೆಯಲ್ಲಿ ಒಂದು ಮೈದಾನ ಇದೆ, ಮಣ್ಣಿದೆ, ಮಕ್ಕಳು ಆಟ ಆಡ್ಬೋದು, ಏಳ್ಬೋದು, ಬೀಳ್ಬೋದು, ಮಕ್ಕಳು ಮಾನಸಿಕವಾಗಿ ದೈಹಿಕವಾಗಿ ತುಂಬ ಖುಷಿಯಾಗಿರ್ಬೋದು. ಬೇರೆ ಎಲ್ಲ ಆಟಗಳನ್ನು ಕೂಡ ಇಲ್ಲಿ ಆಡ್ಲಿಕ್ಕೆ ಅವಕಾಶ ಇದೆ. ಆದರೆ ಕೆಲವು ಶಾಲೆಗಳಲ್ಲಿ, ಬೆಂಗಳೂರು ಶಾಲೆ ನೋಡಿದ್ರೆ ಏನಂತಂದ್ರೆ ನೋಡಿ, ಅವ್ರಿಗೆ ಶೂ ಬೂಟ್ಸು ಎಲ್ಲ ಸೇರಿ ಬಿಗಿಯಾಗಿ ಕಟ್ಕೊಂಡಿರ್ತಾರೆ. ಈ ಕಡೆ ಟೈಟು ಇದನ್ನು ಕೂಡ ಹಾಕ್ತಾರೆ, ಗಾಳಿನೂ ಹೊಡಂಗಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಒಬ್ಬರಿಂದ ಒಬ್ರು ಹೋಗ್ಬೇಕು. ಆ ಕಡೆ ಹಿಂಗ್ ಬಂದ್ರೆ ಈ ಗೋಡೆ, ಈಚೆ ಬಂದ್ರೆ ಈ ಗೋಡೆ ಮೈಗೆ ತಲುಪುತ್ತೆ. ಮತ್ತೆ ಅಲ್ಲಿ ಯಾವ ಮಕ್ಕಳು ಮಣ್ಣಲ್ಲಿ ಆಡಂಗಿಲ್ಲ, ಆಟ ಆಡಂಗಿಲ್ಲ, ಆಟದ ಮೈದಾನಗಳು ಇಲ್ಲ. 1120 ಶಾಲೆಗಳಲ್ಲಿ ಅವ್ರು ಇನ್ನೇನ್ ಮಾಡ್ತಾರೆ, ಒಂದು ಮೊಬೈಲು ಇಲ್ಲ TV. ಇವತ್ತು ಎರಡು ಸಮಸ್ಯೆಗಳು ನಮ್ಮ ಮಕ್ಕಳನ್ನ ಕಾಡ್ತಾ ಇದೆ. ಒಂದು ಮೋಜಕ, ಇನ್ನೊಂದು ಮಾದಕ. ಈ ಮಾದಕ ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತಿದೆ ಇವತ್ತು ಬೇರೆ ಬೇರೆ ನಾರ್ಕೋಟಿಕ್ ಡ್ರಗ್ಸ್ಗಳಿರ್ಬೋದು, ಮಾದಕ ವಸ್ತುಗಳ ಬಳಕೆ ಇರ್ಬೋದು. ಒಂದು ತುಂಬಾ ಜಾಗೃತಿ ಇರಬೇಕಾದ್ದು. ಇನ್ನೊಂದು ಈ ಮೋಜಕ ಅಂದ್ರೆ ಮೊಬೈಲ್. ಮೊಬೈಲ್ ಯಾವ ತರ ಹೋಗ್ತಾ ಇದೆ ಅಂತಂದ್ರೆ ಇವತ್ತು ಸೈಬರ್ ಕ್ರೈಮ್ ಲೆವೆಲ್ ಅಲ್ಲಿ ಹೋಗಿದೆ. ಸೈಬರ್ ಕ್ರೈಮ್ ಸ್ಟೇಷನ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಮಂಡ್ಯದಲ್ಲಿ ಒಬ್ಬ ರೈತರು ಇದ್ರು, ರೈತರ ಜೊತೆಗೆ ಟೀಚರ್ ಕೂಡ ಆಗಿದ್ರು. ಅವ್ರು ನನ್ಗೆ ಹೇಳ್ತಾ ಇದ್ರು, ಸರ್ ನಮ್ಮನೇಲಿ ನಾನೇನೀಗ ವ್ಯವಹಾರ ಮಾಡಂಗೇ ಇಲ್ಲ, ನನ್ನ ಮಗನೇ ಎಲ್ಲ ಆನ್ಲೈನಲ್ಲಿ ಕಳಿಸ್ತಾನೆ, ಹಾಲ್ಗೆ 100 ರೂಪಾಯಿ, ಅಕ್ಕಿಗೆ 50 ರೂಪಾಯಿ, ತರಕಾರಿಗೆ 20 ರೂಪಾಯಿ, ಎಲ್ಲನೂ ಆನ್ಲೈನಲ್ಲಿ ಪಟ ಪಟ ಅಂತ ಪೇಮೆಂಟ್ ಮಾಡ್ತಾನೆ ಸರ್, ಆದರೆ ನನಗೇನು ಕೆಲಸನೇ ಇಲ್ಲ ಅಂತ. ನಾನೊಂದು 3-6 ವರ್ಷ ಆದಮೇಲೆ ಅವ್ರನ್ನ ಭೇಟಿ ಮಾಡಿ, ನಿಮ್ಮ ಮಗ ಏನು ಮಾಡ್ತಾ ಇದ್ದಾನೆ ಅಂದರೆ ಮಾತೇ ಇಲ್ಲ. ಯಾಕೆ ಅಂದರೆ 6 ವರ್ಷದಿಂದ ಈಚೆಗೆ 6 ಲಕ್ಷ ರೂಪಾಯಿನ ಜೂಜ್ನಲ್ಲಿ ಕಳೆದ್ಬಿಟ್ಟಿದೆ, ಆನ್ಲೈನ್ ಜೂಜು. ಮಕ್ಕಳಿಗೆ ಏನು ಕಲಿಸ್ಬೇಕು ಅದನ್ನು ಕಲಿಸ್ಬೇಕು, ಎಷ್ಟಿರಬೇಕು ಅಷ್ಟಿರಬೇಕು. ಮೊಬೈಲ್ ಬಳಕೆ ನಾವು ಯಾತಕ್ಕೆ ಬಳಸಬೇಕು, ಸೀಮಿತವಾಗಿರಬೇಕು. ಇಲ್ಲದಿದ್ದರೆ ನಮ್ಮ ಕ್ರಿಯೇಟಿವಿಟಿ ಹಾಳಾಗುತ್ತೆ. ನಮ್ಮ ತಲೆಯಲ್ಲಿ ಇವತ್ತು 2 2 4 ಅಂತ ಹೇಳಲಿಕ್ಕೆ ಇವೆಲ್ಲ ಕಂಪ್ಯೂಟರ್ ಒತ್ತುತ್ತಾರೆ, ಮೊಬೈಲ್ ಒತ್ತುತ್ತಾರೆ, ಮಲ್ಟಿಪ್ಲೈ ಒತ್ತುತ್ತಾರೆ. ತಲೆಗೆ ಯಾರಿಗಿಲ್ಲ, ಯಾರಿಗೂ 19 19 ಮಗ್ಗಿ ಯಾರಿಗೂ ಬರೋದಿಲ್ಲ. ಕಾರಣ ಏನಂದರೆ ಅಷ್ಟೆಲ್ಲ ಸ್ಕಿಲ್ಗಳು, ಆ ಎಲ್ಲ ನೆನಪಿನ ಶಕ್ತಿಗಳು ನಮ್ಮ ಆಚೆ ಹೊರಟೋದು.
ಅದಕ್ಕಾಗಿ ಮಕ್ಕಳು ಕ್ರಿಯಾಶೀಲವಾಗಬೇಕಂದ್ರೆ, ಬುದ್ಧಿವಂತರಾಗಬೇಕಂತ ಹೇಳಿದ್ರೆ, ನಮ್ಮ ಮಾನಸಿಕ ಸಂಪತ್ತನ್ನು ಹೆಚ್ಚಿಸಬೇಕಂದ್ರೆ ಈ ಥರದ ಚಟುವಟಿಕೆಗಳನ್ನು ನಾವು ಮಾಡಲೇಬೇಕಾಗುತ್ತೆ. ಮತ್ತು ಶಾಲೆಗಳಲ್ಲಿ ಬೇಕಾದಷ್ಟು ಹೊಸ ಹೊಸ ಆಟದ ವಿಧಾನಗಳನ್ನು ತರಬೇಕು. ನಮ್ಮಲ್ಲಿ ನಾವೆಲ್ಲ ಓದುವಾಗ ಒಬ್ಬರು ಭೂಗೋಳ ಟೀಚರ್ ಇದ್ದರು. ಭೂಗೋಳ ಟೀಚರ್ ಪಾಠ ಮಾಡಬೇಕಾದ್ರೆ ಅವರು ನಮ್ಗೆ ನೆಶೆ ಡಬ್ಬಿ ತಗೊಂಡು ತೋರಿಸೋರು, ನೋಡಿ ಮಕ್ಕಳ, ಭೂಮಿ ನೆಶೆ ಡಬ್ಬಿ ಥರ ಎಲ್ಲ ಗುಂಡಾಗಿದೆ ಅಂತ ನೆಶೆ ಡಬ್ಬಿ ತೋರಿಸೋರು. ನಮ್ಗೆ ಅರ್ಥ ಆಯಿತು. ಒಂದ್ಸಲ ಏನಾಯಿತು, AEO ಬಂದರು. BEO ಇರಲಿಲ್ಲ ನಮಗಾಗ, AEOs ಇದ್ದರು. AEO ಬಂದು ಮಗು ಭೂಮಿ ಹೆಂಗಿದೆ ಅಂತ ಕೇಳಿದ್ರೆ ಯಾರು ಹೇಳಲಿಲ್ಲ. ಅವತ್ತೇನಾಗಿದೆ, ಶನಿವಾರ ಅವ್ರ ಮನೆಯಲ್ಲಿ ಅವ್ರ ಮಿಸಸ್ ಏನು ಮಾಡಿದ್ದಾರೆ, ಅವ್ರ ಕೋಟನ್ ಜೋಬ್ಗೆ ನೆಶೆ ಡಬ್ಬಿ ಬೇರೆ ಸ್ಕ್ವೇರ್ ಟೈಪಲ್ಲಿ ಇರೋದು ಹಾಕ್ಬಿಟ್ಟಿದ್ದಾರೆ. ಅವ್ರ ಮೇಷ್ಟ್ರು ಕೂಡ ನೋಡಲಿಲ್ಲ. ಸರಿ ಹೇಗಿದೆ ಅಂದರೆ ನೆಶೆ ಡಬ್ಬಿ ತೋರಿಸಿದ್ರೆ ಮಕ್ಳಿಗೆ ಅರ್ಥ ಆಗುತ್ತೆ ಅಂತೇಳಿ ನೆಶೆ ಡಬ್ಬಿನ ತೋರಿಸ್ಬಿಟ್ಟು ಈ ಕಡೆ ಅಂತ ಕೈ ಈ ಥರ ಸನ್ನೆ ಮಾಡ್ತಾ ಇದ್ರು. ಅದಕ್ಕೆ ಯಾವಾಗ ಒಬ್ಬ ಇದ್ದ ಹಿಂದೆ, ಸಾರ್ ಭೂಮಿ ದಿವಸ ಗುಂಡಾಗೆ ಇರ್ತದೆ, ಶನಿವಾರ ಬಂದರೆ ಮಾತ್ರ ಸ್ಕ್ವೇರ್ ಟೈಪ್ ಆಗಿಬಿಡ್ತದೆ ಸರ್ ಅಂತ ನಮ್ಗೆ ಉದಾಹರಣೆಗಳು ತೋರಿಸೋರು. ಇನ್ನೊಮ್ಮೆ ನಮ್ಮ ವಿಜ್ಞಾನದ ಟೀಚರು ಅಲ್ಲೆಲ್ಲ ಹುಡುಗರು PUC ಅವರು ಎಲ್ಲರೂ ಕೂಡ ಕೆಲವರೆಲ್ಲ ಸರಾಯಿಯನ್ನು ಕುಡಿಯೋದು ಇದೆಲ್ಲ ದುರಭ್ಯಾಸ ಮಾಡಿದರು. ಅದಕ್ಕೆ ಅವರು 2 ಬಾಟಲ್ ತಂದರು. ಒಂದು ಬಾಟ್ಲಲ್ಲಿ ನೀರಿಟ್ಟರು, ಇನ್ನೊಂದು ಬಾಟ್ಲಲ್ಲಿ ಸರಾಯಿ ಇಟ್ಟರು. ಒಂದಷ್ಟು ಎರೆಹುಳುಗಳು ತಂದು ಎರಡೂ ಬಾಟ್ಲಿಗೆ ಹಾಕ್ತಾರೆ. ಒಂದು ಬಾಟ್ಲಲ್ಲಿ ನೀರಿಗೆ ಹಾಕಿದಂಥ ಎರೆಹುಳು ತುಂಬ ಆರಾಮಾಗಿ ಅಲ್ಲಾಡ್ಕೊಂಡು ಚೆನ್ನಾಗಿ ಜೀವನ ಮಾಡ್ತಾಯಿದ್ದು, ಬದುಕಿದ್ದು. ಇನ್ನೊಂದು ಸರಾಯಿಗೆ ಹಾಕಿದ ಹುಳ ಎಲ್ಲ ಏನಾಯಿತು, ಸತ್ತೋಯ್ತು. ಅದಕ್ಕೆ ಇದು ಮಕ್ಕಳ ಇದನ್ನು ಏನು ಕಂಡ್ರಿ ನೀವು ಅಂತ ಹೇಳಿದ್ರೆ ಒಬ್ಬ ಇದ್ದ, ಸರ್ ನಾವು ಸರಾಯಿ ಕುಡಿದ್ರೆ ಹೊಟ್ಟೆಯಲ್ಲಿರೋ ಹುಳ ಎಲ್ಲ ಸತ್ತೋಗ್ಬಿಡ್ತವೆ ಸರ್, ಸರಾಯಿ ಕುಡಿಯೋದೇ ಸರಿ ಸರ್ ಅಂದ್ರು. ಆಮೇಲೆ ಅವ್ರು ಹೇಳಿದ್ರು, ಮೇಷ್ಟ್ರು ನಿಜ, ಫಸ್ಟು ಸರಾಯಿ ಕುಡಿದಾಗ ಫಸ್ಟ್ ಡೇ ಹೊಟ್ಟೆ ಒಳಗಿರೋ ಹುಳ ಸತ್ತೋಗುತ್ತೆ, ಆದರೆ ಹೊಟ್ಟೆ ಹುಳ ಸತ್ತ ಮೇಲೆ ಯಾರು ಸಾಯ್ತಾರೆ? ಯಾರು ಕುಡ್ದೆ ನಾವು ಸಾಯ್ತಾರೆ. ನಮಗೆ ನೋಡ್ರಿ ಬೇಕಾದಷ್ಟು ಉದಾಹರಣೆಗಳನ್ನು ನಮಗೆ ಕೊಡ್ತಾ ಇದ್ರು. ಆಟಗಳು, ಸಾವಿರಾರು ಆಟಗಳು. ನಮ್ಮ ಇವ್ರು ಹೇಳ್ತಾ ಇದ್ರು, ಯಾರು ನಮ್ಮ ಪ್ರಕಾಶ್ ಅವರು, ಅವರು ಈ ನದಿಗಳದುವೆ ಮತ್ತು ಆಟಗಳದು ಒಂಥರ ಇದು ಮಗ್ಗಿ ಹೇಳ್ದಂಗೆ ಹೇಳ್ತಾ ಇದ್ರು. ಅಷ್ಟೆಲ್ಲ ಸಾವಿರಾರು ಆಟಗಳಿತ್ತು. ಅದು ಎಲ್ಲ ಆಟಗಳು ಕೂಡ ಇವತ್ತು ಮಾಯ ಆಗಿದೆ. ಅದನ್ನು ತರಬೇಕು, ಮತ್ತೆ ಅದನ್ನು ನಾವು ಪ್ರತಿಷ್ಠಾಪನೆ ಮಾಡಿದರೆ ಬಹುಶಃ ನಾವು ಏನಾದರೂ ಈ ಮಕ್ಕಳನ್ನ ಒಂದು ಒಳ್ಳೆಯ ಸ್ಥಿತಿಯಲ್ಲಿ ತಗೊಂಡೋಗ್ಲಿಕ್ಕೆ ಸಾಧ್ಯ ಇದೆ. ಮಕ್ಕಳು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡೂ ಥರದ ಚಟುವಟಿಕೆಗಳಲ್ಲಿ ವೃದ್ಧಿ ಆದರೆ ಖಂಡಿತ ಇವತ್ತು ನಮ್ಮ ಮಕ್ಕಳನ್ನ ಜಾಸ್ತಿ ನಾವು ಆ ಒಂದು ಸಾಧನೆಗೆ ಹೋಗಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ಒಬ್ಬರು ಮೇಷ್ಟ್ರಿದ್ರು, ಮಗನಿಗೆ ಚೆನ್ನಾಗಿ ಹೊಡಿತಾ ಇದ್ರು. ಅವ್ರು ಯಾಕೆ ಹೊಡಿತಾ ಇದ್ರು ಅಂದರೆ, ನನ್ನ ಮಗ ಸೆಕೆಂಡ್ ಕ್ಲಾಸ್ ತಗೊಂಡಿದ್ದಾನೆ, ಬೇರೆ ಬೇರೆ ಎಲ್ಲ ಔಟ್ ಆಫ್ ಔಟ್ ತಗೊಂಡಿದ್ದಾನೆ, ಇವನು ನನ್ನ ಮಗ ಆಗಿದ್ಕೊಂಡು ಬರೀ ಸೆಕೆಂಡ್ ಕ್ಲಾಸ್ ಅಂತೇಳಿ ಅವನ ರೂಮಿಗೆ ಸೇರಿಸ್ಕೊಂಡು ಚೆನ್ನಾಗಿ ಹೊಡಿತಾ ಇದ್ರು. ನಾನು ಹೇಳಿದೆ, ನೋಡಿ ಮೇಷ್ಟ್ರೆ, ಯಾವುದೇ ಕಾರಣಕ್ಕೂ ಹೊಡಿಬಾರ್ದು, ಈ ಸಲ ಸೆಕೆಂಡ್ ಕ್ಲಾಸ್ ತಗೊಂಡಿದ್ದಾನೆ, ಮುಂದೆ ಫಸ್ಟ್ ಕ್ಲಾಸ್ ತಗೊಳ್ತಾನೆ. ಆದರೆ ನಾನೊಂದು ಹೇಳಿದೆ ಅವರಿಗೆ, ನೋಡಿ ಮಕ್ಕಳು ಬುದ್ಧಿವಂತರ, ಮೇಷ್ಟ್ರು ಬುದ್ಧಿವಂತರ ಅಂತ.
ಅದಕ್ಕೆ ನಾನು ಉದಾಹರಣೆ ಕೊಟ್ಟೆ ಒಂದು ನೋಡಿ, ಯಾವುದೇ ಮಗು ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ಔಟ್ ಆಫ್ ಔಟ್ ತಗೊಳ್ಳಿಕ್ಕೆ ರೆಡಿ ಇದೆ. ನೀವು ಸೈನ್ಸಲ್ಲಿ ತಗೊಳ್ಳಿ 100, ಕನ್ನಡದಲ್ಲಿ ತಗೊಳ್ಳಿ 625ಕ್ಕೆ 625 ಮಾರ್ಕ್ಸ್ ತಗೊಳ್ಳಿಕ್ಕೆ ಎಲಿಜಿಬಲ್ ಇರೋದು ಒಂದು ಮಗುಗೆ. ಆದರೆ ಟೀಚರ್ಸ್ ತಗೊಳ್ತಾರೆ, ಅವರು ಸೈನ್ಸ್ನವರು ಸೈನ್ಸಲ್ಲಿ 100ಕ್ಕೆ 100 ತಗೊಳ್ತಾರೆ, ಸಮಾಜದವರು ಸಮಾಜದಲ್ಲಿ 100ಕ್ಕೆ 100 ತಗೊತಾರೆ, ಹಿಂದಿಯವರು ಹಿಂದಿಲಿ 100ಕ್ಕೆ 100 ತಗೊಳ್ತಾರೆ. ಎಲ್ಲ 6 ಸಬ್ಜೆಕ್ಟಲ್ಲಿ 100 100 ತಗೊಳ್ಳೋರು ಯಾರು? ಮಕ್ಕಳ ಮೇಷ್ಟ್ರ. ಮಕ್ಕಳು ಬುದ್ಧಿವಂತರ, ಮೇಷ್ಟ್ರು ಬುದ್ಧಿವಂತರ? ಮಕ್ಕಳು ಬುದ್ಧಿವಂತರು. ಮಕ್ಕಳನ್ನ ಬುದ್ಧಿವಂತರು ಮಾಡೋರೇ ಮೇಷ್ಟ್ರು. ಅದು ಯಾವತ್ತೂ ನೀವು ಮರಿಬಾರ್ದು. ಹಾಗಾಗಿ ಮಕ್ಕಳಲ್ಲಿ ಪ್ರತಿಭೆನ ನಾವು ಹೊರತೆಗಿಬೇಕೇ ಹೊರತು ಅವ್ರನ್ನ ಹೊಡೆದು ಒತ್ತಡಕ್ಕೆ ತಂದು ಯಾವುದೇ ಕಾರಣಕ್ಕೂ ಅದನ್ನು ಮಾಡಲಿಕ್ಕೆ ಹೋಗಬಾರ್ದು ಅನ್ನೋದು ನಮ್ಮೆಲ್ಲರ ಗಮನದಲ್ಲಿರಲಿ. ಶಿಕ್ಷಣ ಅನ್ನೋದು ಒಂದು ಮೆಂಟಲ್ ಎಕ್ಸಸೈಸ್. ನಾವು ರಾತ್ರಿ ಎಲ್ಲ ಬೆಳಗಾನವ್ರನ್ನ ಕೂರಿಸಿ ಓದಿಸಿ ಯಾರನ್ನೂ IAS IPS ಮಾಡೋಕ್ಕಾಗಲ್ಲ. ಹುಚ್ಚರು ಮಾಡ್ಬೋದಷ್ಟೇ, ತಲೆ ಕೆಡಿಸ್ಬೋದು. ಆದರೆ ಅವರು ನಾವೇನಾದರೂ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ ಅಂದರೆ ವಿಶೇಷವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಅವ್ರನ್ನ ಮೆಂಟಲ್ ಪ್ರಿಪೇರ್ ಮಾಡಿ ನಾವು ಕ್ಲಾಸ್ ಮಾಡಿದ್ರೆ ಡೆಫಿನೆಟಾಗಿ ಯೂಸ್ ಆಗುತ್ತೆ. ಇಲ್ಲದೆ ಬಲವಂತಕ್ಕೆ ಮಾಡಿದ್ರೆ ಅದಷ್ಟು ಸಾರ್ಥಕತೆ ಬರಲ್ಲ. ಈ ಬಗ್ಗೆ ಒಂದು ಚೈಲ್ಡ್ ಫ್ರೆಂಡ್ಲಿ ಎನ್ವೈರ್ನ್ಮೆಂಟನ್ನ ಯಾವತ್ತೂ ಕೂಡ ನಾವು ಇಟ್ಕೊಂಡ್ರೆ ಬಹುಶಃ ಮಕ್ಕಳು ಖಂಡಿತ ಮೇಲೆ ಬರ್ತಾರೆ. ನಾವು ಆಯೋಗದ ಕೆಲಸದ ಬಗ್ಗೆ ಒಂದು ಎರಡು ಮಾತನ್ನು ನಮ್ಗೆ ಹೇಳಿ, ಇದು ನಿಮ್ಮ ಕಾರ್ಯಕ್ರಮ. ಯಾಕೆ ಅಂದರೆ ನಾವೇ ಬರೀ ಭಾಷಣ ಮಾಡ್ತಾ ಇದ್ರೆ ಇದು ಮಕ್ಕಳ ಉತ್ಸವ ಆಗಲ್ಲ, ಬರೀ ನಮ್ಮ ಭಾಷಣದ ಉತ್ಸವ ಆಗೋದು ಬೇಡ. ಏನೇನನ್ನ ನಾವು ನೋಡ್ತೀವಿ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ನಾವು ಕಮಿಷನ್, ನಾವು ಡಿಪಾರ್ಟ್ಮೆಂಟ್ ಅಲ್ಲ, ಇಲಾಖೆಗಳು ಏನೆಲ್ಲ ಕಾರ್ಯಕ್ರಮವನ್ನು ಮಕ್ಕಳಿಗಾಗಿ ಮಾಡಬೇಕು, ಮಕ್ಕಳಿಗಾಗಿ ಇರ್ತಕ್ಕಂಥ ರೂಲ್ಸನ್ನು ಕಾನೂನನ್ನು ಪಾಲಿಸಬೇಕು. ಅಂಥ ಕಡೆ ಏನಾದರೂ ಅವರು ಪಾಲಿಸ್ದೇನೆ ಚೈಲ್ಡ್ ರೈಟ್ಸ್, ಮಕ್ಕಳ ಹಕ್ಕುಗಳೇನಾದರೂ ಕೂಡ ವೈಲೇಟ್ ಅಥವಾ ಉಲ್ಲಂಘನೆ ಆದರೆ ಅದನ್ನು ಸಮರ್ಥವಾಗಿ ಅದನ್ನು ಕಾಪಾಡ್ತಕ್ಕಂಥದ್ದು ನಮಗೆ ಜವಾಬ್ದಾರಿ ಇದೆ. ಯಾರಾದರೂ ಮಕ್ಕಳ ರಕ್ಷಣೆಗೆ ಏನೇನು ಆಗ್ತಿದೆ ಅಂತ ಯಾರಾದರೂ ಹೇಳೋಕ್ಕಾಗತ್ತಾ? ಮಕ್ಕಳ ರಕ್ಷಣೆಗಾಗಿ ಇರ್ತಕ್ಕಂಥ ಕಾಯ್ದೆಗಳೇನು? ನಿರ್ಭಯ ಕೇಸ್ ಆದ ನಂತರ ಸರ್ಕಾರಗಳು ಮತ್ತು ಸುಪ್ರೀಂ ಕೋರ್ಟಲ್ಲಿ 2015ರಲ್ಲಿ ಕರ್ನಾಟಕ ಅಲ್ಲ Juvenile Justice Care and Protection 2015ರಲ್ಲಿ ಒಂದು ಕಾಯ್ದೆ ಆಕ್ಟನ್ನು ತರ್ತಾರೆ. ಆ ಎಲ್ಲ ಕಾಯ್ದೆಗಳು ಕೂಡ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಮಕ್ಕಳು ಅವ್ರನ್ನ ವೈಲೇಟ್ ಮಾಡಬಾರ್ದು, ಅವರ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು. ಮಕ್ಕಳು ಜೀವ ಮತ್ತು ಜೀವನ ತೆಗಿಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ಈ ಕಾಯ್ದೆಗಳನ್ನು ತಂತು. ನೀವು ಯಾರಾದರೂ ಹೇಳಿ ಹಿಂದೆ ಏನೇನು ಈ ಥರ ಮಕ್ಕಳ ರಕ್ಷಣೆಗಾಗಿ ಇರುವಂಥ ಏನೇನು ಕಾಯ್ದೆಗಳಿದ್ದಾವೆ ಯಾರಾದ್ರೂ ಹೇಳಲಿಕ್ಕಾಗತ್ತಾ? ಒಂದು ನಿಮಗೆ ಸಂಬಂಧಪಟ್ಟಂಥದ್ದು ಒಂದು RTE ಇದೆ, ರೈಟ್ ಟು ಎಜುಕೇಶನ್ ಆಕ್ಟ್. ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಅಧಿಕಾರ ಇದೆ. ಆ ಅಧಿಕಾರ ಪಡ್ಕೊಳ್ಳಿಕ್ಕಿದೆ, ಆದರೆ ಅದನ್ನು ಎನ್ಶ್ಯೂರ್ ಮಾಡಬೇಕಾದಂಥವರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಇಲಾಖೆಗಳು. ಯಾವುದೇ ಮಗು 6 ವರ್ಷದಿಂದ 14 ವರ್ಷದ ಮಗು ಯಾವುದೇ ಕಾರಣಕ್ಕೂ ಶಾಲೆಯಿಂದ ಆಚೆ ಇರಲಿಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಯಾವ BEO ಲೆವೆಲಲ್ಲಿ, ಯಾವ ಜಿಲ್ಲಾಧಿಕಾರಿಗಳ ವ್ಯಾಪ್ತಿನಲ್ಲಿ ಮಗು ಆಚೆ ಇದ್ದರೆ ಅದಕ್ಕೆ ಕೇಸ್ ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ. ಇದು ತುಂಬ ಕಠಿಣವಾದಂಥ ಕಾನೂನು. ಹಾಗಾಗಿ ನಮ್ಮ ಶಾಲೆಯಿಂದ ನಮ್ಮ ವ್ಯಾಪ್ತಿಗೆ ಬರುವಂಥ ಯಾವುದೇ ಮಕ್ಕಳುಗಳು ಶಾಲೆಯಿಂದ ಆಚೆ ಬರದಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಈ ಕಾಯ್ದೆ ಅದನ್ನು ಖಾತ್ರಿಪಡಿಸುತ್ತೆ. ಅದಾದಮೇಲೆ ಈಗೆಲ್ಲ ಫೋಕ್ಸೋ ಆಕ್ಟ್ ತಮಗೆಲ್ಲ ಗೊತ್ತಿರ್ಬೋದು. ಫೋಕ್ಸೋ ಕೇಸಸ್, ಯಾರಾದರೂ ಕೂಡ ಮಕ್ಕಳ ಮೇಲೆ 0 ಇಂದ 18 ವರ್ಷದ ತನಕ ಯಾವುದೇ ಥರದ ಮಾನಸಿಕ ಅಥವಾ ದೈಹಿಕ ದೌರ್ಜನ್ಯವನ್ನು ಮಾಡಿದ್ರೆ ಅವ್ರ ಮೇಲೆ ಫೋಕ್ಸೋ ಆಕ್ಟ್ ಅಪ್ಲೈ ಆಗುತ್ತೆ. 20 ವರ್ಷ ಜೈಲ್ ಗ್ಯಾರಂಟಿ. ಅದಕ್ಕೆ ಬೇರೆ ಬೇರೆ ಹಂತ ಇದೆ. ಸಾಧಾರಣವಾದಂಥದಕ್ಕೆ 3 ವರ್ಷ ಇರ್ಬೋದು. ಆದರೆ ಆ ಕಾನೂನು ಆ ಮಕ್ಕಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಆ ನಿಖರವಾದಂಥ ಕಾನೂನನ್ನು ಕೊಟ್ಟಿದೆ. ಸೊ ಅದು ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಇದೆ, ಚೈಲ್ಡ್ ಮ್ಯಾರೇಜ್ ಪ್ರಿವೆನ್ಷನ್ ಆ್ಯಕ್ಟ್ ಇದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಇದೆ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಮದುವೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಆಮೇಲೆ ಚೈಲ್ಡ್ ಲೇಬರ್ ಪ್ರಿವೆನ್ಷನ್ ಆ್ಯಕ್ಟ್ ಇದೆ. ಬಾಲ ಕಾರ್ಮಿಕರ ಕಡೆ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅವರೆಲ್ಲರೂ ಕೂಡ ಶಾಲೆಗೆ ಹೋಗಬೇಕು. ಅದಾದಮೇಲೆ ಹೆಣ್ಣು ಮಕ್ಕಳ ಗರ್ಭದಲ್ಲೇ ಈಗಾಗಲೇ ಅಬಾರ್ಷನ್ ಮಾಡುವಂಥ ಕೆಲವು ಪ್ರಕ್ರಿಯೆ ಇದೆ. ನಾನೇ ಮಂಡ್ಯದಲ್ಲಿ ಕಂಡಿಡಿದು ಇಬ್ಬರು ಡಾಕ್ಟ್ರು ಸತ್ತೋದ್ರು, ಇನ್ನು 3 ಜನ ಜೈಲಲ್ಲಿದ್ದಾರೆ, ಇನ್ನು 4 ಜನ ಔಟ್ ಆಫ್ ಇದು ಕೊಟ್ಟೋಗಿದ್ದಾರೆ. ಸುಮಾರು 120 ಜನರ ಮೇಲೆ ಕೇಸ್ ಆಗಿದೆ. ಇದು ಹೆಣ್ಣುಮಗು, ಅದನ್ನು ಗರ್ಭಪಾತ ಮಾಡಬೇಕು ಅಂತೇಳಿ ಯಾರಾದರೂ ಕೂಡ ಅದನ್ನು ಪ್ರಯತ್ನ ಮಾಡಿದ್ರೆ ಅದಕ್ಕೂ ಕೂಡ ಕಾನೂನಿನಲ್ಲಿ ಶಿಕ್ಷೆಗೆ ಒಳಪಡ್ತೇವೆ. ತಾಯಿ ಮಕ್ಕಳಂದರೆ ಭ್ರೂಣದಿಂದ ಹಿಡಿದು 18 ವರ್ಷದ ತನಕ ಮಕ್ಕಳಿಗೆ ಯಾವುದೇ ಥರದ ಒಂದು ಸಮಸ್ಯೆಗಳಾಗದಂಗೆ ಈ ಕಾಯ್ದೆ ಅದರಲ್ಲಿ ಜೋಪಾನವಾಗಿ ನೋಡ್ಕೊಳ್ತಕ್ಕಂಥದ್ದಿದೆ. ಮತ್ತು ಚೈಲ್ಡ್ ಟ್ರಾಫಿಕಿಂಗ್, ಯಾವುದೇ ಕಾರಣಕ್ಕೆ ಮಕ್ಕಳುಗಳನ್ನು ಕಳ್ಳ ಸಾಗಾಣಿಕೆ ಮಾಡುವಂಥದ್ದಾಗಲಿ, ಮಕ್ಕಳುಗಳನ್ನು ಬೇರೆ ಕಡೆ ವಲಸೆ ಕಳಿಸೋದಂತಾಗಲಿ ಅದು ಕೂಡ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದಾದಮೇಲೆ ಇನ್ನೊಂದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು Juvenile Justice Care and Protection ಇದರಲ್ಲಿ ಎರಡಿದೆ. ಪ್ರತಿ ಜಿಲ್ಲೆನಲ್ಲಿ CWC ಅಂತಿದೆ, ಚೈಲ್ಡ್ ವೆಲ್ಫೇರ್ ಕಮಿಟಿ ಅಂತಿದೆ, ಇನ್ನೊಂದು JJB ಅಂತಿದೆ. ಮಕ್ಕಳುಗಳು ಏನಾದರೂ ಕೂಡ ಈ ಥರದ ಸಮಸ್ಯೆಗೊಳಗಾದರೆ, ಕಾನೂನು ಸಂಘರ್ಷಕ್ಕೊಳಗಾದಂಥ ಮಕ್ಕಳುಗಳನ್ನು ನಾವು ಯಾವುದೇ ಥರದ ಕೋರ್ಟ್ಗೆ ಆಗಲಿ ಪೊಲೀಸ್ ಸ್ಟೇಷನ್ಗೆ ಆಗಲಿ ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಯಾವ ಮಕ್ಕಳನ್ನು ಕೂಡ ಅರೆಸ್ಟ್ ಮಾಡಿ ಪೊಲೀಸ್ ಏನೇ ಅಪರಾಧ ಆಗಿರಲಿ ಅಂತಹ ಮಕ್ಕಳನ್ನು ನಾವು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. JJ ನಮ್ಮದೇ ಆದಂಥ ಕೋರ್ಟ್ ಇದೆ. ಇನ್ನೊಂದು, ಯಾರಿಗೆ ಕೇರ್ ಆ್ಯಂಡ್ ಸಪೋರ್ಟ್ ಬೇಕು, ಹಾಸ್ಟೆಲ್ ಇರ್ಬೋದು, ಏನೇ ಸೌಕರ್ಯ ಬೇಕಾದರೂ ಕೂಡ ನಮ್ಮ CWC child welfare committee ಅಂತ ಪ್ರತಿ ಜಿಲ್ಲೆಗಳಿದೆ, ಅದನ್ನು ಜಿಲ್ಲಾಧಿಕಾರಿಗಳು ನೋಡ್ತಾರೆ. ಸೊ ಈ ಥರದ ಒಂದು ವ್ಯವಸ್ಥೆ ಮಕ್ಕಳಿಗಾಗಿ ಇಡೀ ದೇಶಾದ್ಯಂತ ಇದೆ. ಅದಲ್ಲದೆ ಪ್ರತಿ ಸ್ಟೇಷನಲ್ಲೂ ಕೂಡ ನಮ್ಮ ಜುವೆನೈಲ್ ಜಸ್ಟಿಸ್ ಪೊಲೀಸ್ ಇದ್ದಾರೆ, SJPU ಅಂತೇಳಿ. ಅದೆಲ್ಲ ಪೊಲೀಸ್ 112 and 1099 ಪ್ರತಿ ಶಾಲೆಗಳಲ್ಲಿ ಪ್ರತಿ ಮಕ್ಕಳು ಎಲ್ಲೆಲ್ಲಿರ್ತಾರೆ ಅಲ್ಲಿ ಎಲ್ಲ ಕಡೆ ಬರೀಬೇಕಾಗತ್ತೆ.
ನೀವು 5 ನಿಮಿಷದಲ್ಲಿ ಫೋನ್ ಮಾಡಿದ್ರೆ ನಿಮ್ಗೆ SDMP police ಬಂದು ಇಡೀ ಮಕ್ಕಳನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಸೃಷ್ಟಿಯಾಗಿದೆ. ಇದ್ರ ಜೊತೆಯಲ್ಲಿ ನಾವು ಕೇವಲ ಕಾಯ್ದೆಗಳು ನಿಮ್ಮೆಲ್ಲರ ರಕ್ಷಣೆಗಿದೆ, ಆದರೆ ಮಕ್ಕಳಿಗೆ ಜವಾಬ್ದಾರಿನೂ ಕೂಡ ಇದೆ. ಬರೀ ರೈಟ್ಸ್ ತಗೊಳ್ಳೋದಲ್ಲ, ನಮಗೆ ಹೊಡೆದು ಬಿಟ್ರು ಬೈದ್ಬಿಟ್ರು ಅಂತ ಕಂಪ್ಲೇಂಟ್ ಹೇಳೋದಲ್ಲ. ಆದರೆ ನೀವು ನಿಮ್ಮ ಕೆಲವರು ಈಗಾಗಲೇ ಮಾತಾಡಿದ್ರು, ನಮ್ಮ ಜವಾಬ್ದಾರಿನೂ ಇದೆ. ಹಕ್ಕು ಹೇಗೆ ನಿಮ್ಗಿದೆಯೋ, ರಕ್ಷಣೆ ಪಡ್ಕೊಳ್ಳೋಂಥ ಹಕ್ಕು ಹೇಗಿದೆಯೋ, ನಿಮ್ಮನ್ನು ನೀವು ಕಾಪಾಡ್ಕೊಳ್ತಕ್ಕಂಥ ಓದ್ತಕ್ಕಂಥ ಜವಾಬ್ದಾರಿ ಏನಿದೆ. ಫಸ್ಟ್ ಜವಾಬ್ದಾರಿ ಏನು? ಸ್ಕೂಲ್ ಬಿಟ್ಟು ಹೋಗೋದ, ಆಚೆ ಎಲ್ಲಾರು ಕೂತ್ ಬೀಡಿ ಸೇದೋದ, ಅಥವಾ ಎಲ್ಲೋ ಸುಮ್ಮನೆ ತಲಾಟೆ ಮಾಡೋದ, ಅಥವಾ ಇನ್ನೆಲ್ಲೋ ತೊಂದರೆ ಮಾಡೋದ ಅಲ್ಲ. ನಮ್ಮ ಹಕ್ಕು ಏನಿದೆ ಹಾಗೆ ನಮ್ಮ ಕರ್ತವ್ಯನೂ ಹಾಗೆ ಇದೆ. ಅಪ್ಪ ಅಮ್ಮನಿಗೆ ಗೌರವ ಕೊಡಬೇಕು, ಶಿಕ್ಷಕರಿಗೆ ಗೌರವ ಕೊಡಬೇಕು, ನಾವು ಓದಬೇಕು, ಬರೀಬೇಕು, ಆಟ ಆಡಬೇಕು. ಇದು ಮಕ್ಕಳ ಮೂಲ ಕರ್ತವ್ಯ. ಈ ಕರ್ತವ್ಯದಲ್ಲಿ ನಮ್ಮ ಜವಾಬ್ದಾರಿ ಕೂಡ ಪ್ರತಿ ಮಕ್ಕಳು ಇದನ್ನು ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂತೇಳಿ ಯೋಚನೆ ಮಾಡಿ ನಮ್ಮ ಕರ್ತವ್ಯನೂ ಮಾಡಬೇಕು, ಮತ್ತು ನಮ್ಮ ಹಕ್ಕನ್ನು ಕೂಡ ನಾವು ರಕ್ಷಿಸ್ಕೊಳ್ಬೇಕು. ಕೊನೆಯದಾಗಿ ಒಂದು ಅಂಶ ಹೇಳೋದೇನಂತಂದರೆ, ನೋಡಿ, ನೀವಿನ್ನೊಂದು 10 ವರ್ಷ ಕಷ್ಟಪಟ್ಟರೆ ಜೀವನದಲ್ಲಿ 70 ವರ್ಷ ಚೆನ್ನಾಗಿರ್ತೀರಿ. ಈ 10 ವರ್ಷ ನೀವು ಆಟ ಆಡಿದ್ರೆ 70 ವರ್ಷ ಕಷ್ಟಪಡ್ತೀರಿ. ಯಾವ್ದು ಒಳ್ಳೇದು? ಯಾವ್ದು ಒಳ್ಳೇದು? 10 ವರ್ಷ ಕಷ್ಟಪಡೋದು ಒಳ್ಳೇದು, 10 ವರ್ಷ ಆಟ ಆಡೋದು ಒಳ್ಳೇದು. ಆಟ ಅಂದರೆ ಕೆಲ್ಸಕ್ಕೆ ಬರುತ್ತು, ಟೈಮ್ ವೇಸ್ಟ್ ಅಂತ. ಆಟ ಅಂದರೆ ಒಳ್ಳೆ ಆಟ ಆಡಿ. ಈ 10 ವರ್ಷ ನೀವು ಗಂಭೀರವಾಗಿ ಒಳ್ಳೆ ಆಟ ಪಾಠಗಳನ್ನು ಆಡಿದ್ರೆ ನಿಮ್ಮ ಭವಿಷ್ಯ 70 ವರ್ಷ ತುಂಬ ಉಜ್ವಲವಾಗಿರುತ್ತೆ. ಈ 10 ವರ್ಷ ನಿಮ್ಮ ಓದು, ಕಲಿಕೆ, ಬರಹ ಒಳ್ಳೆ ನಡತೆ, ಒಳ್ಳೆ ಇದಾಗಲಿಲ್ಲ ಅಂದರೆ 70 ವರ್ಷ ಜೀವನದಲ್ಲಿ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಈ ವಿದ್ಯಾರ್ಥಿಗಳು ಈ ಅವಧಿ 8ನೇ ಕ್ಲಾಸಿಂದ ಈ ಸೆಕೆಂಡ್ PU 12ನೇ ಕ್ಲಾಸ್ ಅಂತ ಏನಿದೆ ಅಲ್ಲಿ ತನಕ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಬದಲಾಗ್ತಕ್ಕಂಥ ಒಂದು ಸಂದರ್ಭ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಗಂಭೀರವಾಗಿ ಇದ್ಕೊಂಡು ನಮ್ಮ ಲೈಫನ್ನು ಹೆಂಗೆ ತಗೊಂಡು ಹೋಗ್ಬೇಕು. ಈ ದೇಶದ ಆಸ್ತಿ ನಾವೆಲ್ಲ ಮಕ್ಕಳಂದರೆ ಈಗ ನೋಡಿ, ಈ ಮೂರು ಈ ದೇಶದ ಆಸ್ತಿ, ಒಂದು ಮಕ್ಕಳು, ಇನ್ನೊಂದು ಪರಿಸರ, ಇನ್ನೊಂದು ನೀರು. ಇದು ಈ ಮೂರು ಅಂಶನ ಬಿಟ್ಟು ಯಾರು ಯಾವ ದೇಶನೂ ಕಟ್ಟಕ್ಕಾಗಲ್ಲ. ನಮ್ಮ ಮಕ್ಕಳೇ ಚೆನ್ನಾಗಿಲ್ಲ ಅಂದರೆ ಯಾವ ದೇಶ ಕಟ್ತೀರಿ ನೀವು? ಯಾರಿಗಾಗಿ ಕಟ್ತೀರಿ? ಹಾಗಾಗಿ ಮಕ್ಕಳೇ ಈ ದೇಶದ ಆಸ್ತಿ. ಇಂದಿನ ಮಕ್ಕಳೇ ನಾಳಿಕಲ್ಲ, ಇವತ್ತಿನ ಪ್ರಜೆಗಳು. ನಾಳೆ ಅಂತ ಯಾಕೆ ಹೇಳ್ತೀರಿ? ಇವತ್ತಲ್ವೇನು? ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು, ಇವತ್ತಿನ ಪ್ರಜೆನೇ ಅವರು. ಈ ದೇಶದ ಆಸ್ತಿ ಅಂದರೆ ಅವ್ರು ಚೆನ್ನಾಗಿದ್ರೆ, ನೀವೆಲ್ಲ ಚೆನ್ನಾಗಿದ್ರೆ ದೇಶ ಸುಭದ್ರವಾಗಿರ್ತದೆ. ನೀವು ಚೆನ್ನಾಗಿಲ್ಲ ಅಂತಂದ್ರೆ ಏನು ನೋಡ್ಕೊಳ್ತಾರೆ? ಅದಕ್ಕೋಸ್ಕರ ನಿಮ್ಮ ಜವಾಬ್ದಾರಿ. ಈಗ ಅಪ್ಪ ಅಮ್ಮಂದಿರು ನೋಡಿದೆ ನಾನು, ಎಷ್ಟು ಖುಷಿಯಾಗಿದ್ರು ಅವರು. ನೀನು ಒಂದು ನಮ್ಮ ಮಗ ಇಲ್ಲಿ ಸಾಧನೆ ಮಾಡಿ ನನಗೆ ಅವಾರ್ಡ್ ಹಾಕ್ಸ್ದ ಅಂತೇಳಿ ತಂದೆ ತಾಯಿಗಳು ಖುಷಿ ಆಗ್ಬೇಕು. ಒಬ್ಬ ಮಗ, ಒಬ್ಬಳು ಮಗಳು, ಆ ಥರ ನನ್ನ ಇಂಥ ಮಕ್ಕಳನ್ನ ಎತ್ನಲ್ಲ, ನಾನು ತುಂಬ ಖುಷಿ ಆಗುತ್ತೆ ಅಂತೇಳಿ ಅಪ್ಪ ಅಮ್ಮ ಖುಷಿ ಪಟ್ಟರೆ ಆಗ ನಿಮ್ಮ ಬದುಕು ಸಾರ್ಥಕ ಆಗುತ್ತೆ. ನಿಮ್ಮ ಭವಿಷ್ಯವನ್ನು ನೋಡಿ ಇಲ್ಲಿ ನಿಮಗೆ ಪಾಠ ಮಾಡಿದಂಥ ಗುರು ಹಿರಿಯರಿಗೂ ನಿಮ್ಮ ಬೆನ್ ತಟ್ಟಿದ್ರೆ ನಿಜ ನಾನು ಒಳ್ಳೆ ಶಿಷ್ಯ, ನೀನು ನನ್ನ ಗೌರವ ತಂದ ಅಂತೇಳಿ ಖುಷಿ ಪಟ್ಟರೆ ನಿಮ್ಮ ವಿದ್ಯಾರ್ಥಿ ಜೀವನ ಸಾರ್ಥಕ ಆಗುತ್ತೆ. ಈ ಥರದ ಬದುಕನ್ನು ನಾವು ಬದುಕಬೇಕಾಗುತ್ತೆ. ಇವತ್ತು ಎಲ್ಲವನ್ನು ಕೊಡ್ತೀವಿ ನಾವು ಸರ್ಕಾರದಲ್ಲಿ.
ಊಟ ಕೊಡ್ತಾರೆ ಹಾಸ್ಟೆಲಲ್ಲಿ, ಬಟ್ಟೆ ಕೊಡ್ತಾರೆ, ಪುಸ್ತಕ ಕೊಡ್ತಾರೆ, ಎಲ್ಲವನ್ನು ಕೊಡ್ತಾರೆ. ಜೊತೆಗೆ ಸಂಸ್ಕಾರವನ್ನು ಪಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅದನ್ನು ಅವ್ರು ಕೊಡೋಕ್ಕಾಗತ್ತೇನೋ, ನಾವು ಪಡ್ಕೊಳ್ಳೋದು. ಬಹುಶಃ ಅದೊಂದಿದ್ದರೆ ಈ ದೇಶವನ್ನು ತಾವೆಲ್ಲ ಉಳಿಸ್ತೀರಿ, ಈ ದೇಶದ ಆಸ್ತಿ ಆಗ್ತೀರಿ. ಭವಿಷ್ಯದಲ್ಲಿ ಎಲ್ಲರಿಗೂ ಕೂಡ ನೀವು ಅನ್ಕೊಂಡಂಗೆ ಒಳ್ಳೊಳ್ಳೆ ಆಸ್ತಿ ಆಗ್ಬೇಕು, ಅಸೆಟ್ ಆಗ್ಬೇಕು. ಅವ್ರು ಹೇಳ್ತಾ ಇದ್ರು, ನಮ್ಮ ಸರ್ ಈಗ ಹೇಳಿದ್ರು, ರಾಜಕೃಷ್ಣಮೂರ್ತಿ ಸರ್ ಒಂದು ಮಾತು, ತುಂಬ ಅದ್ಭುತವಾದಂಥ ಒಂದು ಮಾತು ಹೇಳಿದ್ರು. ಅವರು ಭಾಷಣ ಕಮ್ಮಿ ಇದ್ರು ಕೆಲಸ ಜಾಸ್ತಿ ಮಾಡ್ತಾರೆ. ಕೇವಲ ಬರೀ ಇಂಜಿನಿಯರ್ ಸಾಫ್ಟ್ವೇರ್ಗೆ ಹೋಗ್ಬೇಡ್ರಿ, ಹಾರ್ಡ್ವೇರ್ ತಗೊಳ್ರಿ. ಈ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ IPS, IAS ಒಳ್ಳೊಳ್ಳೆ ಇದು ಉದ್ಯಮಶೀಲರಾಗಿ ಅಂತ ಹೇಳಿದ್ರು. ಎಂಟರ್ಪ್ರಿನರ್ಶಿಪ್ ಆಗ್ಬೇಕು. ಈ ದೇಶಕ್ಕೆ ಬೇಕಾದಂಥ ವಸ್ತುಗಳನ್ನ ಬೇರೆ ದೇಶದಲ್ಲಿ ಕೊಂಡೋದಲ್ಲ, ನೀವೆಲ್ಲ ಕಷ್ಟಪಟ್ಟರೆ ನಮಗೆ ಬೇಕಾದಂಥದ್ದನ್ನ ನಾವೇ ಇಲ್ಲಿ ಸಂಪಾದನೆ ಮಾಡ್ಕೊಳ್ಳಿಕ್ಕೆ ತುಂಬ ಅದ್ಭುತವಾದಂತಹ ಕುಶಲಕರ್ಮಿಗಳಾಗಲಿಕ್ಕೆ ಸಾಧ್ಯ ಇದೆ. ನಿಮ್ಮೆಲ್ಲರ ಭವಿಷ್ಯ ಬಂಗಾರ ಆಗಲಿ. ನಾನು ಮುಂದೊಂದು ಸಲ ನೆಕ್ಸ್ಟು ಇದೇ ಜನವರಿ ಫೆಬ್ರವರಿನಲ್ಲಿ ಜಿಲ್ಲಾ DC ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕರಿತೀನಿ. ಕರೆದು ಯಾವ್ಯಾವ ಇಲಾಖೆಯಿಂದ ಈ ಶಾಲೆಗೆ ಏನು ಮಾಡ್ಬೋದು, ಇದೊಂದು ಡೆಮಾನ್ಸ್ಟ್ರೇಷನ್ಸ್ ಅನ್ನ ಮಾಡಿ, ಒಂದು ಪ್ರತ್ಯಕ್ಷೀಕರಣ ಮಾಡಿ, ಇಡೀ ರಾಜ್ಯದಲ್ಲಿ ನಿಮ್ಮ ಶಾಲೆನ ಬಂದು ನೋಡ್ಬೇಕು. ಹಿರಿಯಡ್ಕದ ಶಾಲೆ ಹೀಗೆ ಹೀಗಿದೆ, ನಾವು ಹಾಗೆ ಮಾಡಬೇಕು ಅಂತೇಳಿ ಪೋಷಕರು ಬಂದು ಮಾಡ್ಬೇಕು, ನೋಡ್ಬೇಕು. ಅನೇಕ ನಿಮ್ಮ ಬೇರೆ ಬೇರೆ ಸಮಿತಿಗಳು ಬಂದು ನೋಡ್ಬೇಕು. ನಾನು ನಮ್ಮ ರಾಜಕೃಷ್ಣಮೂರ್ತಿ ಸರ್ನ ಅವತ್ತು ಕರಿತೀನಿ ನಾನು ಜಿಲ್ಲಾಧಿಕಾರಿಗಳ ಜೊತೆ ಕರೆದು, CEO ಅವರು ಎಲ್ಲ 24 ಇಲಾಖೆ ಅಧಿಕಾರಿಗಳ ಜೊತೆನಲ್ಲೂ ಅವ್ರವ್ರು ಏನು ಮಾಡ್ಬೋದು, ಒಂದು ಒಳ್ಳೆ ಕಾಂಪೌಂಡ್ ಇರಬೇಕು, ವಾತಾವರಣ ಇರಬೇಕು, ಆಟ ಆಡಲಿಕ್ಕೆ ಅವ್ರದ್ದೇ ಆದಂಥ ಮೈದಾನಗಳಿರಬೇಕು. ಪ್ರತಿಯೊಂದು ವ್ಯಕ್ತಿ ಒಂದು ಪೀರಿಯಡ್ ಕಂಪ್ಲೀಟ್ ಆಗಿ ಆಟಕ್ಕೆ ಬೇಕೇ ಬೇಕು. ಸೊ ಈ ಥರದ್ದೊಂದು ಒಂದು ಒಳ್ಳೆ ಪ್ರಯತ್ನವನ್ನು ಮಾಡೋಣ. ಅದಕ್ಕೆ ಪೋಷಕರು ಮತ್ತು ಮಕ್ಕಳು ನೀವಿಬ್ಬರು ಕೂಡ ಸಹಕಾರ ಕೊಟ್ಟರೆ ಇದೊಂದು ಅದ್ಭುತವಾದಂಥ ಶಾಲೆ ಆಗಲಿ, ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಕೂಡ ವೇದಿಕೆ ಮೇಲೆ ತುಂಬ ಅನೇಕ ಗಣ್ಯರು, ಸದಸ್ಯರು ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.